ಮೊದಲು ಎರಡು ಕಣ್ಣು ಕಾಣ್ತಾ ಇತ್ತು. ಒಂದು ದಿವಸ ನಾನು ಸ್ಕೂಟ್ರಲ್ಲಿ ಹೋಗುವಾಗ ಏನೋ ಕಣ್ಣಿಗೆ ಬಿತ್ತು. ನಾನು ಸ್ವಲ್ಪ ಈ ಕಣ್ಣಲ್ಲಿ, ಹೌದು, ಹಾಂ, ಸ್ವಲ್ಪ ನೋವಾಗ್ತಾ ಇತ್ತು.
ಯಾವ ಕಣ್ಣಲ್ಲಿ? ಈ ಕಣ್ಣಲ್ಲಿ. ನೋವು ಉಂಟಾ ಕಣ್ಣು? ಚುಚ್ಚಿದಾಗ ಆಯ್ತಾ?
ಹಾಂ, ಆಗ ನಾನು ಸ್ವಲ್ಪ ಅದು ಕಸವನ್ನು ತೆಗಿಲಿಕ್ಕೆ ಸ್ವಲ್ಪ ರಬ್ ಮಾಡಿದೆ. ಅದು ಬ್ಲರ್ ಬ್ಲರ್ ಆಗಿ ಇವತ್ತು ನನಗೆ ಎರಡು ಕಣ್ಣು ಕಾಣುವುದಿಲ್ಲ, ಇದು ಒಂದು ಕಣ್ಣು ಮಾತ್ರ.
ಎಷ್ಟು ಟೈಮ್ ಆಯ್ತು ಹಾಗೆ ಆಗಿ?
ಹಾಗೆ ಆಗಿ ಒಂದು ಆರು ಏಳು ತಿಂಗಳಾಯಿತು.
ಆರು ತಿಂಗಳು.
ಹಾಂ, ಈಗ
ನೋವು ಸಹ ಉಂಟು, ಕಾಣ್ತಾನೆ ಎರಡೂ ಕೂಡ ವಿಷಯ.
ಹೌದು, ನೋವಾಗ್ತದೆ ಅದಕ್ಕೆ.
ನೋವು ಈ ಕಣ್ಣು ಮಾತ್ರ.
ಈ ಕಣ್ಣು ಮಾತ್ರ, ಇದಕ್ಕೆ ಇಲ್ಲ. ಒಂದು ಕೆಲವೊಮ್ಮೆ ನೋವಾಗ್ತದೆ.
ನೋವು ಈಗ ಸಹ ನೋವು ಉಂಟಾ? ಈಗ ಉಂಟಾ ನೋವು?
ಇಲ್ಲ, ಹಾಂ, ಇದು ಟೋಟಲಿ ಬ್ಲರ್.
ಇಲ್ಲ, ಬ್ಲರ್ ಆಗಿದೆ. ನಂಬ್ತೀರಿ ಯೇಸುನ ಮುಟ್ತಾನಂತ?
ಆಮೇನ್ ಆಮೇನ್.
ಓಕೆ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ ಸ್ವಾಮಿ. ಶತ್ರುವಿನ ಬಾಣ ಕರ್ತನೆ ಒಡೆದು ಇವರ ಕಣ್ಣಿಗೆ ತಾಗಿದಂತ ಸ್ಥಳದಲ್ಲಿ ಸೌಖ್ಯ ಪ್ರಕಟ ಎರಡು ಕಣ್ಣುಗಳ ಮೇಲೆ ದೈವಿಕ ಸ್ವಸ್ಥತೆ ಯೇಸು ರಿಲೀಸ್ ಮಾಡ್ತಾ ಇದ್ದಾನೆ. ಅದು ನೋವು ಬಿಟ್ಟು ಹೋಗ್ಬೇಕು, ಬ್ಲರ್ನೆಸ್ ಬಿಟ್ಟು ಹೋಗ್ಬೇಕು, ಸಂಪೂರ್ಣವಾದ ದೃಷ್ಟಿ ಯೇಸು ನಾಮದಲ್ಲಿ ಎರಡು ಕಣ್ಣುಗಳ ಮೇಲೆ ಇಳಿಯಲಿ. ಸೂಪರ್ ನ್ಯಾಚುರಲ್ ಮಿರಕಲ್ ಉಂಟಾಗಲಿ. In the name of Jesus open ಆಗಲಿ ಕಣ್ಣು, ಎಪ್ಪತ್ತ ಫ್ರೀ ಆಗಲಿ ಯೇಸು ನಾಮದಲ್ಲಿ. ಪೂರ್ಣ ದೃಷ್ಟಿ ರಿಲೀಸ್ ಮಾಡ್ತಾ ಇದ್ದಾನೆ in the name of Jesus. ಹಾಗೆ ಕಣ್ಣು ಮುಚ್ಚಿ ಬೇಡ, ನೀರ್ ತಾನೆ, ನೀರು ನೀರನ್ನು ನಾನು ಬ್ಲಸ್ ಮಾಡ್ತಾ ಇದ್ದೇನೆ. ಇದನ್ನು ಆಶೀರ್ವದಿಸು, ಶುದ್ಧೀಕರಿಸು. ಇದರಿಂದ ಕಣ್ಣನ್ನು ಅವರು ತೊಳೆಯುವಾಗಲೇ ಮಿರಕಲ್ ನಡೆಯಲಿ ಯೇಸುವಿನ ಹೆಸರು ತಂದೆ, ಆಮೇನ್. ಕಣ್ಣನ್ನು ತೊಳೆಯಿರಿ, ತೆರಿಬೇಡಿ, ತೊರೆಯಿರಿ. ಮೊದಲು ಎರಡು ಕಣ್ಣಿನ ಮೇಲೆ ಹಾಕಿ ಈಗ ಓಪನ್ ಮಾಡಿ.
ಸ್ವಲ್ಪ ಬ್ರೈಟ್ನೆಸ್ ಬಂತು ಇದು, ಸ್ವಲ್ಪ ಬ್ರೈಟ್ನೆಸ್ ಇದಕ್ಕೆ.
ಈಗ ಹೇಗಾಯ್ತು?
ಹೌದು ಹೌದು,
ಆ ಕಣ್ಣು
ಈ ಕಣ್ಣು ಕ್ಲಿಯರ್ ಆಗಿ ಕಾಣುತ್ತೆ.
ಕ್ಲಿಯರ್ ಆಗಿ ಕಾಣ್ತದೆ. ಹಾಲೆಲೂಯಾ, ಹಾಲೆಲೂಯಾ.
ಹಾಲೆಲೂಯಾ.
ಇದೊಂದು ಪ್ರೊಫೆಟಿಕಲ್ ಆಕ್ಷನ್. ಇದೇನಾಗಿದೆ? ಪ್ರವಾದಾತ್ಮಕವಾದ ಕ್ರಿಯೆ ಆಗಿದೆ. ಹಾಲೆಲೂಯಾ. ಯೇಸು ಸ್ವಾಮಿ ಅವರ ಕಣ್ಣುಗಳನ್ನು ಮುಟ್ಟಿದ್ದಾನೆ. God bless you brother.
Thank you.
Praise the Lord. ನಿಮ್ಮ ಹೆಸರು?
ನನ್ನ ಹೆಸರು ಜಾನ್ ಡೇವಿಡ್ ಸೆರಾವೋ ಅಂತ.
ನೀವೆಲ್ಲಿಂದ ಬಂದಿದ್ದೀರಿ?
ನಾವು ಪುತ್ತೂರಿಂದ ಬಂದಿದ್ದೇವೆ.
ನಿಮಗೇನು ಸಮಸ್ಯೆ ಇತ್ತು?
ನನಗೆ ಈ ಕಣ್ಣು ಬ್ಲರ್ ಆಗಿತ್ತು. ಒಂದು ದಿವಸ ನಾನು ಬೈಕಲ್ಲಿ ಹೋಗುವಾಗ ಏನೋ ಒಂದು ಕಣ್ಣಿನ ಒಳಗೆ ಬಿತ್ತು, ಅದು ಸ ರಬ್ ಮಾಡಿದೆ. ಆದ ನಂತರ ಈ ಕಣ್ಣು ಬ್ಲರ್ ಆಯಿತು, ಕಾಣುವುದೇ ಇಲ್ಲ ಟೋಟಲ್. ಈ ಈ ಕಣ್ಣು ಸಹ ಬ್ಲರ್ ಆಗಿ ಕಾ ಕ್ಲಿಯರ್ ಕಾಣ್ತಾನೇ ಇಲ್ಲ ಆಯಿತು. ಆದರೆ ಇವತ್ತು ಸೇವಕರು ಅವರು ಪ್ರಾರ್ಥನೆ ಮಾಡುವ ಕಣ ನೀರು ಹಾಕಿ ಕಣ್ಣು ಕೈ ಕೈ ಹಿಡಿದು ಪ್ರಾರ್ಥನೆ ಮಾಡುವಾಗ ನನಗೆ ಇದು ಏಕ್ದಮ್ ಕ್ಲಾರಿಟಿಯಾಗಿ ಕಂಡಿತು. ಮೊದಲಿನ ಇದ್ದ ದೃಷ್ಟಿಗೆ ಏನು ಚಂದವಾಗಿ ನನಗೆ ಕಾಣ್ತಾ ಕಾಣ್ತಾ ಉಂಟು. ಇದರಲ್ಲಿ ಈಗ ಬೆಳಕು ಕಾಣ್ತಾ ಉಂಟು ನನಗೆ, ಮೊದಲು ಎಂತ ಕಾಣ್ತಾ ಇಲ್ಲ ಆಯಿತು.
ಎಷ್ಟು ಸಮಯದಿಂದ ನಿಮಗೆ?
ಇದೊಂದು ಏಳು ಎಂಟು ತಿಂಗಳಾಯಿತು.
ಆಗ ನಿಮಗೆ ಅನುಭವ ಹೇಗಿತ್ತು?
ಅನುಭವ ಹೆದರಿಕೆ ಹೆದರಿಕೆ ಇತ್ತು ಹೇಳಿದರೆ ಕ್ಲಿಯರಾಗಿ ನನಗೆ ಕಾಣ್ತಾ ಇಲ್ಲ, ಒಂದು ಧೈರ್ಯ ಇಲ್ಲ ಆಯಿತು. ಆದರೆ ಈಗ ತುಂಬ ಧೈರ್ಯ ಬಂತು.
ಈಗ ನಿಮಗೆ ದೇವರು ಪರಿಪೂರ್ಣವಾಗಿ ಸ್ವಸ್ಥತೆ ಕೊಟ್ಟಿದ್ದಾರಲ್ವಾ?
ಆಮೇನ್. ದೇವರು ನನ್ನನ್ನು ಪರಿಪೂರ್ಣತೆಯಿಂದ ಸ್ವಸ್ಥತೆಯನ್ನು ಕೊಟ್ಟಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.